ಹಾಯ್ ಗೈಸ್, ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ನೋಡಿ, ಇವತ್ತು ಸಿದ್ದರಾಮಯ್ಯ ಅವರು ಎರಡನೇ ವರ್ಷ ಸರ್ಕಾರ ರಚನೆ ಆಗಿದ್ರು ದಿವಸ ಇವತ್ತು. ಇವತ್ತು ಒಂದು ಫಂಕ್ಷನ್ ಮಾಡ್ತಿದ್ದಾರೆ ಹೊಸಪೇಟೆಯಲ್ಲಿ. ನೋಡಿ, ಎಷ್ಟು ಒಂದು 4000 ಬಂದಿರ್ಬೋದು ಬಸ್ಸು. ನಮ್ಗೆ ಇನ್ಫಾರ್ಮೇಶನ್ ಬಂದಿರೋ ಪ್ರಕಾರ 4000 ಇದೆ ಬಸ್ಸು. ನೋಡಿ ಇಲ್ಲಿ ನೋಡಿ ಎಷ್ಟು ಬಸ್ಗಳು ಕಾಣಿಸ್ತಿದೆ ಅಂದ್ರೆ ರಾಶಿ ರಾಶಿ ಬಸ್ಗಳು. ನೋಡಿ, ಇದು ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕಿನ ಬಿನ್ನೂರು ಅಂತ ನೋಡಿ ಇದು ಬಂದಿರೋ ಗಾಡಿ. ಇದು ಮಾನ್ವಿ ಡಿಪೋ ಗಾಡಿ, ಮಾನ್ವಿ ತಾಲೂಕಿನಿಂದ ಬಂದಿರೋದು ನೋಡಿ. ಇಲ್ಲೊಂದು ಸ್ಟಿಕರಿಂಗ್ ಗಾಡಿ ಇರೋದು ಕಲಘಟಗಿ ಡಿಪೋನೆ, Kannada ಎಕ್ಸ್ಪ್ರೆಸ್. ಬನ್ನಿ ತೋರಿಸ್ತೀನಿ ನಿಮ್ಗೆ ಒಂದೊಂದೇ ಗಾಡಿಗಳನ್ನ. ನೋಡಿ, ಅಲ್ಲಿನ ಒಂದು ವಾಯು ಗಾಡಿ ತಿಪಟೂರು ಇದೆ. ಸಾಕಷ್ಟು ಗಾಡಿಗಳು ಬಂದಿದ್ದಾವೆ ಇಲ್ಲಿ ಅಂತ. ನೋಡಿ, ಮಳೆ ಆಗಿಬಿಟ್ಟಿದೆ ಇವಾಗೆಲ್ಲ. ಇನ್ನೇ ಅರ್ಧ ತಾಸು ಹೊಡಿತು ಮಳೆ, ಎಷ್ಟು ರಾಡಿ ಆಗಿದೆ ಕಾಣಿಸ್ತಾ ನಿಮಗೆ. ಅಲ್ಲಿ ಕೆಸರಿದೆ ಅಂತ ನಾನು ಜೂಮ್ ಆಗ್ತಿರೋದು. ಹುಬ್ಬಳ್ಳಿ ಫಸ್ಟ್ ಡಿಪೋ ನೋಡಿ ಅದು ಗಾಡಿ. ಮತ್ತೆ ಕಲಬುರಗಿ ಡಿಪೋನು ಬಂದಿದೆ ಗಾಡಿ. ಕಲಬುರಗಿ ಸೆಕೆಂಡ್ ಡಿಪೋ, ಕಲಬುರಗಿ ಜಿಲ್ಲೆ. ಅದು ರಾಮದುರ್ಗ ಬೆಳಗಾವಿಯಿಂದ ಬಂದಿರೋ ಗಾಡಿ ಅದು. ಅವ್ರ ಕೆಸರಲ್ಲೇ ಓಡ್ತಾ ಇರೋದು ಗಾಡಿನ. Kannada ರಥ ಈಗ ಡಿಪೋ ನೋಡಿ, ಮುಂಡಗೋಡು ತಾಲೂಕಿನಿಂದ ಬಂದಿರೋದು. ಇದು ತಿಪಟೂರು. ಇನ್ನು ಪಾರ್ಕಿಂಗ್ ಇಲ್ಲಿ ಟೋಟಲ್ 4 ಪಾರ್ಕಿಂಗ್ ಮಾಡಿದ್ದಾರೆ. ಅಷ್ಟೇ ಎಷ್ಟು ಗಾಡಿ ಕಾಣಿಸ್ತಿದೆ ನಿಮಗೆ. ನಾವು ಗಾಡಿ ಬರೋದಿದ್ದಾವೆ ಅಲ್ಲೆಲ್ಲ ನೋಡಿ ಕಾಣಿಸ್ತಿದೆ ನಿಮಗೆ. ಲೈನ್ ಹಚ್ಚಿದೆ ನೋಡಿ, ಗಾಡಿಗಳು ಹೋಗ್ತಿದೆ, ಮೂವ್ ಆಗ್ತಿದೆ ಒಂದೊಂದೇ ಗಾಡಿ. ಹೋಗಿ ಅಲ್ಲಿ ಸಮಯ ಕ್ಷಣಕ್ಕೆ ಹೋಗಿ ಬರ್ತಾ ಇದೆ. ಅಲ್ಲಿ ಪ್ಯಾಸೆಂಜರ್ ಇಳಿಸ್ಕೊಂಡು ಇಲ್ಲಿ ಪಾರ್ಕಿಂಗ್ ಬರ್ತಾರೆ. ನೋಡಿ, ಇದು ತಾವರಗೆರೆ ಅಂತ ಬಂದಿದೆ. ಅಂದ್ರೆ ಕಲಘಟಗಿ ತಾಲೂಕಿಂದ ಬಂದಿರೋದು, ಕಲಘಟಗಿ ಡಿಪೋನೇ ಇದು ಗಾಡಿ. ನೋಡಿ, ಅಲ್ಲಿ ಆಲ್ರೆಡಿ ಮಳೆ ಆಗ್ತಿದೆ ಅಂತ ಮೂವ್ ಮಾಡ್ತಿದ್ದಾರೆ ಒಂದೊಂದೇ ಗಾಡಿಗಳನ್ನು. ಕಾಣಿಸ್ತಿದೆ ಅನ್ಕೊಂತೀನಿ ನಿಮಗೆಲ್ಲ. ಇದು ಕಲಘಟಗಿ ಡಿಪೋನೆ, ತಾವರಗೆರೆ ಫೋರ್ತ್ ಗಾಡಿ ನೋಡಿ ಇದು. ಅದು ಕಾಣಿಸ್ತಿರೋದು ಸಿನ್ನೂರು ಡಿಪೋದು. ಇವೆಲ್ಲ ಬಂದಿರೋದು ಬಳ್ಳಾರಿ ಡಿವಿಷನ್ ಅಂತ ಬಂದಿರೋದು.
ಬನ್ನಿ ತೋರಿಸ್ತೀನಿ ನಿಮಗೆಲ್ಲ. ಇಲ್ಲೊಂದಿದೆ ನೋಡಿ, ಗುಂಡ್ಲುಪೇಟೆ, ಚಾಮರಾಜನಗರ ಜಿಲ್ಲೆ. ಸ್ಟಿಕ್ಕರಿಂಗ್ ಹಾಕಿದ್ರು. ಇದು ಬಂದ್ಬಿಟ್ಟು ಲಿಂಗಸೂರು ಡಿಪೋ ನೋಡಿ. ಎಲ್ಲ ಲಿಂಗಸೂರು ಡಿಪೋ ಇದೆ, ಅಂದರೆ ಬಳ್ಳಾರಿಲಿಂದ ಆಪರೇಟ್ ಆಗ್ತಿದ್ದಾವೆ ಗಾಡಿಗಳು. ಮಳೆ ಕಾರಣದಿಂದ ಮೂವ್ ಆಗ್ತಿದ್ದಾವೆ ಗಾಡಿಗಳು ಒಂದೊಂದು. ಹೊಸಪೇಟೆ, ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕಿನ ಹೊಸೂರು ಅಂತ ಗಾಡಿ ಇದು. ನೋಡಿ, ಇದು ಒಪ್ಪಂದ ಮೇರೆಗೆ ಬೀದರ್ ಸಮಾವೇಶನಕ್ಕೆ ಬಂದಿರೋ ಗಾಡಿ, ಔರಾದ್ ಗಾಡಿ ನೋಡಿ ಇದು. ಫುಲ್ ಕೆಸರಾಗ್ಬಿಟ್ಟಿದೆ ಗುರು ಇಲ್ಲೆಲ್ಲ. ನೋಡಿ, ಸಿಟಿ ಗಾಡಿನೂ ಬಂದಿದೆ, ಬೆಳಗಾವಿದು ಸೆಕೆಂಡ್ ಡಿಪೋ. ಎಲ್ಲ ಹಿಂದಗಡೆ ಮುಂದೆ ನಿಲ್ಲಿಸಿದ್ದಾರೆ ಗಾಡಿಗಳನ್ನು. ಹಳ್ಳಿ ಹಳ್ಳಿಯಿಂದ ಬಂದಿರೋದು ರಾಯಚೂರು ಡಿವಿಷನ್ ಗಾಡಿಗಳನ್ನು. ಇವೆಲ್ಲ ಸಿನ್ನೂರು ಕಾಣಿಸಿರೋದು ನಿಮಗೆ ತೋರಿಸ್ತೀನಿ ಒಂದು ಸೆಕೆಂಡು. ಇವೆಲ್ಲ ಹೊಸಪೇಟೆ ಡಿವಿಷನು, ಅದು ಲಿಂಗಸೂರು ಬಂದಿರೋದು, ಬಳ್ಳಾರಿಯಿಂದ ಬಂದಿರೋದು. ಉಪ್ಪನಹಳ್ಳಿ ಅಂತ ನೋಡಿ ಇದು ಗಾಡಿ, ಉಪ್ಪನಹಳ್ಳಿ. ಸಿನ್ನೂರು ವಿಧಾನಸೌಧ, ಹಂಪನಗೌಡ ಬಾದರ್ಲಿ ಶಾಸಕರು. ಅಲ್ಲೇ ಮಳೆ ಆಗುತ್ತೆ ಅಂತಂದು ಜನ ಹೋಗ್ತಾ ಇದ್ದಾರೆ, ಮೂವ್ ಆಗ್ತಿದ್ದಾರೆ. ಕೆಸರು ನೋಡಿ, ಕೆಸರು ಎಷ್ಟಿದೆ ಇಲ್ಲೆಲ್ಲ. ನೋಡಿ, ಸಿನ್ನೂರು ಡಿಪೋ ಬಂತು ಗಾಡಿ. ಹೊಸಪೇಟೆ ವಿಭಾಗಕ್ಕೆ ಬಂದಿರೋದು ಇದನ್ನು. ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕಿಗೆ ಬಂದಿರೋದು ನೋಡಿ ಇದು, ಮಾಚನಹಳ್ಳಿ. ಇಲ್ಲಿ ಲಿಂಗಸೂರು ಗಾಡಿ ಬಂದಿದೆ ಒಂದು 1642, ಬಳ್ಳಾರಿ ಡಿವಿಷನ್ಗೆ ಬಂದಿರೋದು ಇದನ್ನು.
ಕೆಸರು ಗುರು ಇಲ್ಲಿ, ವಿಡಿಯೋ ಮಾಡೋಕ್ಕೆ ಆಗ್ತಾ ಇಲ್ಲ, ಫುಲ್ ಕೆಸರು. ರಾಯಚೂರು ಫಸ್ಟ್ ಡಿಪೋ ನೋಡಿ ಇದು. ನೋಡಿ, ವಾಯುವ್ಯ ಇದ್ದಾವೆ ಗಾಡಿಗಳು, ಮತ್ತು ಸಿನ್ನೂರು ಇದೆ. ರಾಮನಗರ ಜಿಲ್ಲೆಗಳೇ ಅಂತ ಬಂದಿರೋದು ಒಂದು ಗಾಡಿ ಇದೆ ನೋಡಿ ಇಲ್ಲಿ, ಕನಕಪುರ. ಇದು ಹೋಗ್ತದೆ ಧರ್ಮಸ್ಥಳ ಗಾಡಿ ಇದು ನೋಡಿ. ಏಳನೇ ಡಿಪೋದು ಬಂದಿದೆ ಗಾಡಿ, ಬೆಂಗಳೂರು. ಇದು ಬಂದ್ಬಿಟ್ಟು ಲಿಂಗಸೂರು ನೋಡಿ, ಲಿಂಗಸೂರು ಗಾಡಿ ಇದು. ಕಂಪ್ಲಿ ರಾಮಸಾಗರ ಲಿಂಗಸೂರು ಡಿಪೋದು ಗಾಡಿ ಬಂದಿದೆ ಅಲ್ಲಿ. ಮಧುಗಿರಿ ಚಿತ್ರದುರ್ಗ ಡಿಪೋದು ಇದು ಗಾಡಿ. ಚಿತ್ರದುರ್ಗ ಜಿಲ್ಲೆ ಏನು ಗುರು, ಹೊಸಹಟ್ಟಿ, ಚೆನ್ನಹಳ್ಳಿ, ಕೋರ್ನಟ್ಟಿ ಇಲ್ಲಿಂದ ಬಂದಿರೋ ಗಾಡಿ ಇದು. ತಾಲೂಕು ಕಚೇರಿ ಚಿತ್ರದುರ್ಗ. ನೋಡಿ ಎಷ್ಟು ಗಾಡಿಗಳು ಕಾಣಿಸ್ತಿದೆ ನೋಡಿ ಗುರು. ನೋಡಿ ಇವಾಗ ಕಾಣಿಸುತ್ತೆ ನಿಮಗೆ, ಒಂದೊಂದೇ ಕಾಣಿಸ್ತಿದೆ ನೋಡಿ. ಅನಂತಪುರ, ಚಿತ್ರದುರ್ಗ, ಬಂದ್ಬಿಟ್ಟು ಕಲ್ಯಾಣದುರ್ಗ, ರಾಯದುರ್ಗ, ಮೊಳಕಾಲ್ಮೂರು, ಚಳ್ಳಕೆರೆ, ಚಿತ್ರದುರ್ಗ. ನಿಮ್ಗೆ ತೋರಿಸ್ತಿದ್ದೆ ಅಲ್ಲಿ ಕೆಸರಿದೆ ನೋಡ್ರಿ, ಕೆಸರಿದೆ ಅಲ್ಲಿ ತೋರಿಸ್ತಿದ್ದೆ ಗಾಡಿ, ಫುಲ್ ಕೆಸರಿದೆ ನೋಡಿ. ಧಾರವಾಡ ಡಿಪೋದ ಗಾಡಿ ಯಾವುದೋ ಒಂದು ಸಿಂಗರ್ ಆಗಿ ಬಂದಿದೆ ಸೆಂಟ್ರು, ಯಾವುದೋ ಒಂದು ಸಿಂಗರ್ ಆಗಿದೆ ಗುರು, ನೋಡೋಣ ತಡ್ರಿ ಹೋಗಿ. ಹದ್ದಿಪತಿ ಅಂತ ನೋಡಿದ್ದು, ಹದ್ದಿಪತಿ ಧಾರವಾಡ ಡಿಪೋದ ಇದನ್ನು. ಎಲ್ಲ ನೋಡಿ ಕೆಸರಾಗಿ ಬಿಟ್ಟಿದೆ ಜಾಸ್ತಿ. ಓ ಫುಲ್ ಡೌನ್ ಆಯ್ತು.